Hi hello friends, good afternoon, welcome back to my YouTube channel. ಇವತ್ತು ನಾನು ಅಮ್ಮನ ಮನೇಲಿದ್ದೀನಿ. ಅಮ್ಮನ ಮನೇಲಿ ಪಕ್ಷ. ಸೊ ಹಾಗಾಗಿ ಇವಾಗೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಆಗಲೇ ಟೈಮ್ ಆಗಲೇ ತ್ರೀ ಓ ಕ್ಲಾಕ್ ಆಗಿದೆ. ಈಗ ಕುಂಬಳಕಾಯಿ ಕಟ್ ಮಾಡ್ತಾ ಇದ್ದೀನಿ, ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು. ಈ ಹಬ್ಬದಲ್ಲಿ ಮೇಯ್ನು ನಮ್ಮ ಹಿರಿಯರು ಏನೇನು ತಿಂತಾಯಿದ್ರು, ಅವ್ರಿಗೆ ಏನೇನು ಇಷ್ಟ ಆಗಿತ್ತು ಆ ಅಡುಗೆಗಳನ್ನೆಲ್ಲ ಮಾಡಿ ಬಡಿಸೋ ಅಂಥದ್ದು, ಧೂಪ ಹಾಕುವಂಥದ್ದು, ಅವ್ರನ್ನ ನೆನಪು ಮಾಡಿಕೊಂಡು ಒಬ್ಬಟ್ಟಿಗೆ ಅಂತ ಹೇಳಿ ಮೈದಾ ಎಲ್ಲ ಕಲಸಿಟ್ಟೆ. ನೆಕ್ಸ್ಟ್ ಈ ಕಡೆ ಕುಂಬಳಕಾಯಿ ಕಟ್ ಮಾಡಿ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಮಾಡ್ತಾರೆ, ಒಬ್ಬರು ವೆಜ್ ಮಾಡ್ತಾರೆ, ಒಬ್ಬರು ನಾನ್ ವೆಜ್ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಮನೇಲಿ ವೆಜ್ಜು ಒಬ್ಬಟ್ಟು ಊಟ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನನ್ನ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇತ್ತು, ಹಾಗಾಗಿ ಇವತ್ತು ಸ್ಟಡಿ ಹಾಲಿಡೇ. ಇಲ್ಲೇ ಬಂದು ಎಲ್ಲ ಓದ್ಕೊತಾ ಇದ್ದಾರೆ, ಬುಕ್ಸ್ ಎಲ್ಲ ತಂದು. ಅಕ್ಕನ ಮಗಳು ಬಂದಿದ್ದಾಳೆ. ಸೊ ಈಗ ಎಲ್ಲ ಅಡುಗೆಗೆಲ್ಲ ಅರ್ಧಂಬರ್ಧ ಪ್ರಿಪೇರ್ ಮಾಡಿಟ್ಟು ಈಗ ಎಲ್ಲ ಓದಿಸ್ತಾ ಇದ್ದೀನಿ ಮಕ್ಕಳನ್ನ. ಅಮ್ಮ ಫೇಸ್ಬುಕ್ಕಲ್ಲಿ ಕಲರ್ ಥೆರಪಿ ಅಂತ ಬರುತ್ತೆ, ಅದರಲ್ಲಿ ನೋಡಿಬಿಟ್ಟು ಯಾವ್ಯಾವ ಪ್ರಾಬ್ಲಮ್ಸ್ಗೆ ಯಾವ್ಯಾವ ಕಲರ್ ಹಚ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಈಗ
ಹೊಟ್ಟೆ ನೋವಿಗೆ ಬಂದಾಗ ಕಣ ಎಡಗೈಗೆ ಸ್ಕೈ
ಹೊಟ್ಟೆ ನೋವು ಬರ್ಲಿಲ್ಲ ಅಂದ್ರೆ ನಾವೇ ಬರ್ಸ್ಕೊಂಡು ಹಾಕೋಬೇಕು.
ಏ ಹೊರಗಡೆ ಆದಾಗ ಹೊರಗಡೆ ಆದಾಗ ಬಂದಾಗ ಎಡಗೈ ಮಧ್ಯದ ಬೆರಳಿಗೆ ಸ್ಕೈ ಬ್ಲೂ ಸ್ಕೈ ಬ್ಲೂ ಹಚ್ಕೊ ಹೊಟ್ಟೆ ನೋವು ಬಂದಾಗ.
ಅದಕ್ಕಿಂತ ನಾವು ಹೊಸ ಸ್ಕೆಚ್ ಪೆನ್ ತಗೊಂಡ್ಬಂದಿದ್ದೀರಾ?
ನಿಮ್ಮ ಮಾಮಂಗೆ ಹಾಕಕ್ಕೆ ಅಂತ ತಂದೆ, ಅವನ ಕುಣಿತಾನೆ. ಏ ಹೋಗ್ರಮ್ಮ ಹೋಗ್ರಮ್ಮ ಅಂತ. ನೀನು ಹಚ್ಕೊಳ, ಡೈಲಿ ಹಚ್ಕೊಳ. ಇದಕ್ಕೆ ಎಡಗೈ ಕಿರು ಮಧ್ಯದ ಬೆರಳಿಗೆ ಎಲ್ಲೋ ನೋಡ್ಬಾರ್ದು, ಟ್ರೈ ಮಾಡಿ ನೋಡಬೇಕು.
ನೆನಪಿನ ಶಕ್ತಿ ಬರೋಕ್ಕೆ
ಹ್ಞೂ ಕೊಡಮ್ಮ, ನಾನು ನಿನ್ಗೂ ಹಚ್ತೀನಿ.
ಯಾವುದು ಕಲರ್ ಥೆರಪಿಲಿ ಹೇಳ್ತಾರಲ್ವ ಅವರು, ಇದರಲ್ಲೇ ಫೇಸ್ಬುಕ್ಕಲ್ಲೆಲ್ಲ ಬರ್ತಾರೆ ನೋಡಿದ್ದೀನಿ ನಾನು.
ಹ್ಞೂ ಆಮೇಲೆ
ಅದನ್ನೇ ಕಾಪಿ ಮಾಡ್ಕೊ ಬರ್ದಿರೋ ಸಮಾಧಾನ.
ಹ್ಞೂ
ತೆಗಿತಿದ್ಯಾ? ನೋವು ಬಂದಾಗ ಮಧ್ಯದ ಬೆರಳಿಗೆ ಸ್ಕೈ ಬ್ಲೂ ಹಚ್ಕೊ.
ಈಗ ಆಲ್ರೆಡಿ ಸಂಜೆ ಐದೂವರೆ ಆರು ಗಂಟೆ ಆಗ್ತಾಯಿದೆ ಟೈಮು. ಈಗ ಮೈದಾ ಎಲ್ಲ ಚೆನ್ನಾಗಿ ನೆಂದಿತ್ತು, ಹಾಗಾಗಿ ಒಬ್ಬಟ್ಟು ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಸೊ ಈಗ ಎಲ್ಲ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಸೊ ನನಗೆ ಮೊದಲು ಒಬ್ಬಟ್ಟು ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ಈಗಂತೂ ಅಮ್ಮ ನನಗೆ ಬಿಡ್ತಾರೆ, ಒಬ್ಬಟ್ಟು ನಿನ್ನ ಕೆಲಸನೇ ಬಿಟ್ಟಿರ್ತೀನಿ, ಅದನ್ನೇ ಬಂದು ಮಾಡು ನೀನು ಲಾಸ್ಟಲ್ಲಿ ಅಂತ ಹೇಳಿಬಿಟ್ಟು. ಸೊ ಯಾಕಂದರೆ ನಾವು ನಮ್ಮೂರಲ್ಲಿ ಸ್ವೀಟ್ ಅಡುಗೆನೇ ತುಂಬ ಜಾಸ್ತಿ ಮಾಡೋ ಅಂಥದ್ದು, ಹಾಗಾಗಿ ಎಲ್ಲ ಹಬ್ಬಗಳಲ್ಲೂ ಸ್ವೀಟೇ ಮಾಡೋದು ನಾವು. ಹಾಗಾಗಿ ಒಬ್ಬಟ್ಟು ಕೆಲಸ ಒಬ್ಬಟ್ಟು ನನಗೆ ಮಾಡೋದು ಅದು ರೂಢಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಬ್ಬಟ್ಟಿನ ಅಡುಗೆ ನನ್ನದೇ ಕೆಲಸ. ಅಮ್ಮ ಹೇಳ್ತಿರ್ತಾರೆ, ಒಬ್ಬಟ್ಟು ನನಗಿಂತ ನೀನೇ ಚೆನ್ನಾಗಿ ಮಾಡ್ತೀಯಾ, ನೀನೇ ಚೆನ್ನಾಗಿ ತಟ್ತೀಯಾ ಅಂತ ಹೇಳ್ಬಿಟ್ಟು.
ಎಲ್ಲ ಮಾಡಿ.
ಹಾಗಾಗಿ ಒಬ್ಬಟ್ಟಿನ ಅಡುಗೆ ಇದ್ದಾಗ ನನಗೆ ಬಿಟ್ಟಿರ್ತಾರೆ, ಮೈದಾ ಕಲ್ಸೋಕ್ಕಾಗಲಿ ಒಬ್ಬಟ್ಟು ಮಾಡೋದಕ್ಕಾಗಲಿ ಎಲ್ಲ ನನಗೆ ಬಿಟ್ಟಿರ್ತಾರೆ.
ಹ್ಞೂ.
ನಿಧಾನಕ್ಕೆ ಹ್ಞೂ ಬಿಡಿ, ಸಾಕು ಸಾಕು.
ಹ್ಞೂ ಸಾಕು, ಇದು ಆಫ್ ಮಾಡಿಬಿಡಿ. ಆಯಿತಾ ಒಬ್ಬಟ್ಟು? ಲಾಸ್ಟ್ ಫೈನಲ್ ಒಬ್ಬಟ್ಟು
ಯಾರ್ಯಾರು ಬೇಕು ಕೇಟ್ರಿಂಗ್ಗೆ ಹೇಳ್ಬಿಟ್ರೆ ಮಾಡ್ಕೊಡ್ತಾರೆ.
ಇಷ್ಟಾಗಿದೆ.
ಹೋಟೆಲ್ಲಿ
ವಡೆಗೆ ಎಲ್ಲ ರೆಡಿಯಾಗಿದೆ. ಈ ಕಡೆ ಒಬ್ಬಟ್ಟಿನ ಸಾಂಬಾರು ರೆಡಿಯಾಗಿದೆ.
ಅದಕ್ಕೆ ಲೈಸೆನ್ಸ್ ಬೇಕಾ?
ಈ ಕಡೆ ಕಾಳುಗೊಜ್ಜು,
ಪಾಂಪ್ಲೆಟ್ ಹೊಡ್ಸೋದಕ್ಕೆಲ್ಲ ಲೈಸೆನ್ಸ್ ಬೇಕಾ?
ಕೋಸಂಬರಿ ಇದೆ, ಮತ್ತು ಕುಂಬಳಕಾಯಿ ಪಲ್ಯ
ಕೇಟ್ರಿಂಗ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಲೈಸೆನ್ಸು.
ಎಲ್ಲ ರೆಡಿ ಇದೆ. ಅಡುಗೆ ಎಲ್ಲ ರೆಡಿ ಇದೆ. ಒಬ್ಬಟ್ಟು ಮಾಡ್ತಿರೋರು ಭಾವನಾ ಅವರು. ಇವತ್ತು ನಮ್ಮನೇಲಿ ಅಮಾವಾಸ್ಯೆ ಪಿತೃಪಕ್ಷ ಇವತ್ತು ಮಾಡ್ತಾ ಇದ್ದೀವಿ. ಸೊ ಈಗ ಸಂಜೆ ಆಗಿದೆ, ಇನ್ನೇನು ಐದೂವರೆ. ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಬೇಕು. ಅಡುಗೆ ಕೆಲಸ ಎಲ್ಲ ಮುಗ್ದಿದೆ, ಮಾಡೋಣ ಬನ್ನಿ. ಹೊಸ ಬಟ್ಟೆಗಳಿಡಬೇಕು, ಪಂಚೆ, ಶರ್ಟು, ಪ್ಯಾಂಟು, ಟವೆಲ್ಲು, ಬನಿಯಾನ್, ಇದು ಸ್ಯಾರಿ ಎಲ್ಲ ತಂದಿರೋವಂಥದ್ದು ಪೂಜೆಗೆ ಇಡಬೇಕು. ಪೂಜೆಗೆ ಈಗೆಲ್ಲ ರೆಡಿ ಮಾಡಿದ್ದೀವಿ ಎಲ್ಲ ಇಟ್ಟು. ಇದು ಅಜ್ಜಿದು, ಇದು ತಾತಂದು. ಅವರೇ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಇದು ಅಪ್ಪ ಅವರ ಅಪ್ಪ ಅಮ್ಮ, ಅಜ್ಜಿ ತಾತ, ಇದು ಅಮ್ಮನ ಅಪ್ಪ. ಸೊ ಮೂರು ಜನಕ್ಕೂ ಪೂಜೆ ಮಾಡ್ತಾ ಇರೋವಂಥದ್ದು.
ಮಾಡ್ದ.
ಹ್ಞೂ
ಮನೆಯವ್ರು ನೋಡ್ತಾವ್ರೆ.
ಹ್ಞೂ
ಇದು
ಹ್ಞೂ ಹಾಕು.
ನಾನು ಮಾಡ್ತೀನಿ ಈಗ.
ಮಾಡ್ರಿ ಮಾಡ್ರಿ.
Friends, good morning. ಇವತ್ತು ಆಲ್ರೆಡಿ ಬೆಳಗ್ಗೆ ಆಗಲೇ ಟೈಮು ಏಯ್ಟ್ ಫೋರ್ಟಿ ಫೈವ್ ಆಗ್ತಾ ಇದೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಸೊ ಟಿಫನ್ನು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದೆ. ಸೊ ಈ ನಿನ್ನೆ ಅಮ್ಮನ ಮನೇಲಿ ಪಿತೃಪಕ್ಷ ಇತ್ತು, ನಿನ್ನೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಆಮೇಲೆ ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ನಾವು ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಾಗಿಲು ಹಾಕೊಂಡು ಹೊರಗಡೆ ಎಲ್ಲ ಹೋಗುವಂಥದ್ದು ಪದ್ಧತಿ. ಹಿರಿಯರು ಬಂದು ನಾವು ಮಾಡಿರುವಂತಹ ಅಡುಗೆ ಊಟ ಅದನ್ನೆಲ್ಲ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಸೊ ಅಂದರೆ ವರ್ಷಕ್ಕೊಂದ್ಸತಿ ನಾವು ಹಿರಿಯರನ್ನ ನೆನ್ಪು ಮಾಡಿಕೊಂಡು ಅವ್ರಿಗೆ ಅಂತಲೇ ಪೂಜೆ ಮಾಡಿ ಅವ್ರು ಏನೇನು ತಿಂತಾಯಿದ್ರು ಅಡುಗೆ ಊಟ ಅದನ್ನೆಲ್ಲ ಮಾಡಿಟ್ಟು ಸೊ ಹಿರಿಯರನ್ನ ನೆನಪು ಮಾಡ್ಕೊಳ್ಳೋ ಅಂಥದ್ದು. ಸೊ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ರೀತಿ ಬಂದಿದೆ. ಸೊ ಬಟ್ ಒಂದೊಂದು ಕಡೆ ಒಂದು ವರ್ಷಕ್ಕೆ ಮೂರು ಸಲ ಮಾಡ್ತಾರೆ, ಏಕಾದಶಿ ಅವಾಗ ಎಲ್ಲ ಮಾಡ್ತಾರೆ. ಬಟ್ ನಾವು ನಮ್ಮ ಸೈಡೆಲ್ಲ ವರ್ಷಕ್ಕೊಂದೇ ಸಲ ಮಹಾಲಯ ಅಮಾವಾಸ್ಯೆಯಲ್ಲೇ ಮಾಡೋ ಅಂಥದ್ದು. ಸೊ ಈಗ ಹದಿನೈದು ದಿವಸದಲ್ಲಿ ಪಿತೃಪಕ್ಷ ನಡೀತಾ ಇರುತ್ತಲ್ವ, ಈ ಹದಿನೈದು ದಿವಸದಲ್ಲಿ ಎಲ್ಲರೂ ಅವರವರ ಹಿರಿಯರನ್ನ ನೆನ್ಪು ಮಾಡಿಕೊಂಡು ಅವರು ಏನೇನು ತಿಂತಾಯಿದ್ರು, ಏನೇನು ಇಷ್ಟ, ಏನೇನು ಸ್ವೀಟ್ ಇಷ್ಟನಾ, ಖಾರ ಇಷ್ಟನಾ, ಇದರಲ್ಲೂ ಡಿಫ್ರೆಂಟಾಗಿ ಮಾಡ್ತಾರೆ. ಒಬ್ಬೊಬ್ಬರು ಖಾರ ಮಾಡ್ತಾರೆ, ಒಬ್ಬೊಬ್ಬರು ಸ್ವೀಟ್ ಮಾಡ್ತಾರೆ. ಸೊ ಹಾಗಾಗಿ ಅದು ಎಲ್ಲ ತಂದಿಟ್ಟು ಎಲ್ಲ ಪೂಜೆ ಮಾಡಿ ಹಿರಿಯರನ್ನ ವರ್ಷಕ್ಕೊಂದ್ಸಲಿ ನೆನಪು ಮಾಡ್ಕೊಳ್ಳೋ ಅಂಥದ್ದು ಪಿತೃಪಕ್ಷ ಅಂತ ಹೇಳಿ. ಸೊ ನಿನ್ನೆ ಆಯಿತು. ಸೊ ನಾನು ನಮ್ಮೂರಲ್ಲಿ ನಾವು ಅಮಾವಾಸ್ಯೆ ಹಬ್ಬದ ದಿವಸನೇ ಮಾಡೋ ಅಂಥದ್ದು. ಸೊ ಹಾಗಾಗಿ ಇವತ್ತು ಅಮ್ಮನ ಮನೆಯಲ್ಲಿ ಒಂದಿನ ಬೇಗನೆ ಮಾಡಿದ್ರು. ಸೊ ಇವಾಗೆಲ್ಲ ಆಗಿದೆ ಟೈಮು, ಈಗ ಟಿಫನ್ ಮಾಡ್ಬೇಕು ನಾವು. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಸೊ ಅಕ್ಕನ ಮನೆಯಲ್ಲಿ ನಾಡಿದ್ದಿದೆ, ಸೊ ಅವ್ರ ಮನೆಗೂ ಹೋಗಬೇಕು. ಹಬ್ಬಕ್ಕೆ ನಮ್ಮ ಮನೇಲೆಲ್ಲ ರೆಡಿ ಮಾಡಿದ್ದೀವಿ. ಇದು ಬಿಂದಿಗೆಗಳಿಟ್ಟು ಅದ್ರ ಮೇಲೆ ಬಟ್ಟೆಗಳಿಟ್ಟು ಹೂವು ಎಲ್ಲ ಹಾಕಿ ಮಾಡುವಂಥದ್ದು. ಇಲ್ಲಿ ದೀಪ ಇಟ್ಟು, ಇದು ಕಳಶ ಇಟ್ಟು, ಕಳಶಕ್ಕೆ ಓಲೆ, ಸರ, ಅರಿಶಿನ, ಕುಂಕುಮ, ಬಾಳೆಹಣ್ಣೆಲ್ಲ ಇಟ್ಟು ಈಗ ತಿಂಡಿಗಳೆಲ್ಲ ಜೋಡಿಸ್ಕೋಬೇಕು. ನಮ್ಮ ಅತ್ತೆ ಊರಲ್ಲಿ ಅವರು ತುಂಬಿದ ಬಿಂದಿಗೆ ನೀರಿಟ್ಟು ಅದ್ರ ಮೇಲೆ ಬ ಬಟ್ ತಂದಿರುವಂಥ ಹೊಸ ಬಟ್ಟೆಗಳಿಟ್ಟು ಹೂವು ಹಾಕಿ ಪೂಜೆ ಮಾಡುವಂಥದ್ದು. ನಮ್ಮ ನಾದಿನಿ ಎಲ್ಲ ಬಂದಿದ್ದಾರೆ. ಅವರೇ ಪ್ರತಿ ವರ್ಷವೂ ಕಳಶ ಎಲ್ಲ ರೆಡಿ ಮಾಡ್ತಾರೆ. ಸೊ ನಾನು ತಿಂಡಿಗಳೆಲ್ಲ ಮಾಡ್ಕೊಂಡು ಬಂದಿದ್ನಲ್ಲ, ಅದು ಸ್ವಲ್ಪ ಅಂಗಡಿಲೆಲ್ಲ ತಂದಿದ್ವಿ, ಅದನ್ನೆಲ್ಲ ಇಟ್ಟು ಈಗ ಎಲ್ಲ ಜೋಡಿಸಿದ್ದೀವಿ. ಆಂಟಿ ಬಂದಿದ್ದರು, ಮಾವನ ತಮ್ಮನ ಹೆಂಡತಿಯವರು, ಅವರು ಎಲ್ಲ ವಡೆ ಎಲ್ಲ ಮಾಡ್ತಾಯಿದ್ದಾರೆ ಆಂಟಿ. ಸೊ ಅತ್ತೆ ಮುದ್ದೆ ಎಲ್ಲ ಮಾಡ್ತಿದ್ದಾರೆ. ಈಗ ನೆಕ್ಸ್ಟು ಪೂಜೆ ಟೈಮ್ ಆಗಿದೆ ಆಲ್ರೆಡಿ. ಇವರು ನಮ್ಮ ಹಸ್ಬೆಂಡ್ ಅವರ ಅಜ್ಜಿ ತಾತ. ಆಯಿತು, ಜಾಸ್ತಿ ಇದ್ದಿದ್ದು ಹಂಗೆ ಮಡಗಿದ್ವಿ ಅಷ್ಟೆ. ಈಗ ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಆಲ್ರೆಡಿ ಏಳು ಗಂಟೆ ಆಗಿದೆ, ಪೂಜೆ ಮಾಡ್ತಾಯಿದ್ದೀವಿ. ಸೊ ಪೂಜೆ ಮಾಡಿ ಎಲ್ಲರೂ ಧೂಪ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಇರೋವಂಥದ್ದು. ಆಮೇಲೆ ಬಂದು ಮತ್ತೆ ಪೂಜೆ ಮಾಡಿ ಆಮೇಲೆ ಎಲ್ಲರಿಗೂ ಊಟ ಬಡಿಸೋವಂಥದ್ದು.
ಹಾಕಿತ್ತು ಹಾಕಿತ್ತು.
ಹೀಗೆಲ್ಲ ಹೊರಗಡೆ ಹೋಗಿ ಬಂದು ಈಗ ಮತ್ತೆ ನಮ್ಮ ನಾದಿನಿ ಎಲ್ಲ ಪೂಜೆ ಮಾಡ್ತಿದ್ದಾರೆ.
ನಮ್ಮ ಮನೇಲಿ ಇವತ್ತು ಮುದ್ದೆ, ಸಾಂಬಾರು.
ವಡೆ, ಪಾಯಸ, ಪಲ್ಯಗಳು ಎಲ್ಲ ಮಾಡಿದ್ವಿ. ಸೊ ಇವತ್ತು ಈ ರೀತಿ ಅಮಾವಾಸ್ಯೆ ಹಬ್ಬ ಇತ್ತು ನಮ್ಮನೇಲಿ. ಅಜ್ಜಿ ತಾತಂದ್ರಿಗೆ ಮೊಮ್ಮಕ್ಕಳು ಅಂದರೆ ತುಂಬ ಪ್ರೀತಿ. ನಮ್ಮನ್ನ ಯಾವ ರೀತಿ ನೋಡ್ಕೊತಾ ಇದ್ರು ಅಂತ ಹೇಳಿ ಆವಾಗಿನ ಎಲ್ಲ ನೆನಪು ಮಾಡಿಕೊಂಡು ಎಲ್ಲ ಮಾತಾಡ್ಕೊತಾ ಇದ್ವಿ. ಈ ರೀತಿ ಇತ್ತು. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಲ್ರೆಡಿ ರೆಡಿ ಆಗಿದ್ದೀವಿ. ಎಲ್ಲಿಗಪ್ಪ ಅಂದರೆ ಇವತ್ತು ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವ್ರ ಮನೇಲಿ ಇವತ್ತು ಪಕ್ಷ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಆಲ್ರೆಡಿ ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಊಟ ಎಲ್ಲ ಮಾಡಿ ರೆಡಿ ಆಗಿದ್ದೀವಿ. ಹಾಯ್, ಮಾಗಡಿಗೆ ಬಂದ್ವಿ. ಈಗ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಸೊ ಮೇಲ್ಗಡೆ ಬಂದಿದ್ದು ಬಟ್ಟೆ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮಳೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಅದಕ್ಕೆ ಬೇಗ ಬಂದ್ವಿ ಹುಡುಗರು ಸ್ಕೂಲಿಂದ ಬಂದ ತಕ್ಷಣ.
ಏನ್ಕದು?
ಹಾಯ್ ಶ್ರೇಯಾ.
ಕೀರ್ತನ ಅವ್ರೆ ನೋಡ್ರಿ ಒಂಚೂರು
ನೋಡಿ ಮಳೆ ಹನಿತಾ ಇದೆ ಆಲ್ರೆಡಿ. ಡೈಲಿ ಸ್ಟಾರ್ಟ್ ಆಗಿಬಿಡುತ್ತೆ ಮಳೆ ಈಗ.
ಕೆಳಗ್ ತೋರ್ಸು,
ಹ್ಞೂ, ಕೆಳಗೆ ನೋಡಿ ಮಳೆ ಹನಿ ಬರ್ತಾ ಇರೋದು.
ಇಲ್ಲೆಲ್ಲ ಬಂದ್ಬಿಡ್ತಾಳೆ.
ಏನು ಎಲ್ಲ ಶಿಫ್ಟಿಂಗ್ ಕೆಲಸ ನಡೀತಿದೆ. ಸೋಫಾ ಎಲ್ಲ ಚೇಂಜ್ ಮಾಡ್ತಾ ಇದೀವಿ. ಏ ಬಿದ್ದೋಯ್ತೀಯ
ನನ್ನ ಆಗ್ಲೇ ಏನದು ಬೆಡ್ಶೀಟ್ನ ಮುಖಕ್ಕೆ ಮುಚ್ಕೊಂಡು ಮಾಡ್ಕೊಂಡ್ಲು
ಇಲ್ಲಿ ಧೂಪ ಹಾಕಕ್ಕೆ ಅಂತ ತಾತನ ಫೋಟೋ.
ಹಾಸಿಗೆಗೆ ರಕ್ತ ಸ್ಫೋಟ ಆಯ್ತು.
ಇಲ್ಲೇ ಕೆಳಗಡೆ ಧೂಪ ಹಾಕೋದಕ್ಕೆ ಅಂತ ಇಲ್ಲೇ ಸೋಫಾ ಎಲ್ಲ ತೆಗೆದು ಈಗೆಲ್ಲ ಕಸ ಎಲ್ಲ ಗುಡಿಸ್ಕೋಬೇಕು.
ಎಲ್ಲಪ್ಪ ಏನ್ ಮಾಡಿದ್ರು ಅದು ಧೂಪ ಹಾಕೋದು
ಏನಜ್ಜಿ?
ಅಮ್ಮಮ್ಮ
ಮನೆದು ಸೇರು ಹಾಕು ಅಂತ.
ಹಾಕಿಲ್ಲ.
ಯಾಕೆ ಕೊಡ್ತೀನಿ?
ಏನ್ ಮಾಡ್ತಿದ್ದೀರ ಎಲ್ಲರೂ?
ಮೂರು ಮನೆಗೂ ಒಂದ್ಸರಿ ಹಾಕು ಅಂತ.
ಹಾಯ್ ಎಲ್ಲರೂ, ನೋಡಿ ನಾವು ವಡೆ ಮಾಡ್ತಾ ಇದೀವಿ. ನೋಡಿ ಎಲ್ಲ ನೀವೇ ತಿನ್ಕೊಬಿಟ್ರಿ. ಇಷ್ಟೊಂದು ವಡೆ ತಿಂತೀಯ ದೊಡ್ಡಮ್ಮ, ಇಷ್ಟೊಂದು ಒಬ್ಬಟ್ಟು ತಿಂತೀಯ ದೊಡ್ಡಮ್ಮ.
ಏಯ್, ಅಲ್ಲಿ ಹುಷಾರು ನೋಡು.
ಕೈಲಿ ಒಬ್ಬಟ್ಟು ಉಣ್ಣ.
ಮೈದಾ ಚೆನ್ನಾಗಿ ಬಂತಾ?
ಬೆಳಗ್ಗೆನೆ ಕಲಸಿಡ್ಬೇಕು, ಚೆನ್ನಾಗಿ ಬರ್ತದೆ.
ಚಿರೋಟಿ ರವೆ ಹಾಕ್ಬೇಕಲ್ಲ.
ಅದು ನುಣ್ಣಗಿರ್ಬೇಕು.
ಹೆಂಗ್ ಮಾಡ್ತೀರಾ ಒಬ್ಬಟ್ಟನ್ನ ಅಂತ ತೋರಿಸ್ತಿರೋದು.
ಕೈಯಲ್ಲಿ.
ಬಾಗ್ಲಲ್ಲಿ
ಹೂವು ಮೊಸರನ್ನ
ಹೂವು ಯಾಕಂಗೆ ಹೋಗಿದ್ದಿದೆ?
ತೊಟ್ಟು ಮುರಿರಿ, ಕಾಯಿ ಹೊಡಿರಿ, ಹಂಗಾಕ್ ಮಾಡ್ತಿದ್ದೀರಾ?
ಜಾಸ್ತಿ ಆಗೋಯ್ತು. ಮಕ್ಕಳೆಲ್ಲ ಎಕ್ಸಾಮ್ಗೆ ಎಲ್ಲ ಪ್ರಿಪೇರ್ ಆಗ್ತಿದ್ದಾರೆ. ಇಲ್ಲಿಗೆ ಬುಕ್ಸ್ ಎಲ್ಲ ತಗೊಂಡು ಬಂದು ಎಲ್ಲರೂ ಊಟಕ್ಕೆ ಬನ್ನಿ, ಊಟದ ಟೈಮ್ ಆಗಿದೆ ಮಕ್ಕಳೇ. ಗುಡ್ ಮಾರ್ನಿಂಗ್. ನೆಕ್ಸ್ಟ್ ಡೇ ಇದು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಕ್ಕ ಅಂತ. ಬಿರಿಯಾನಿ ಮಾಡ್ತಾಯಿದ್ದೀವಿ. ಫಸ್ಟು ಎಣ್ಣೆ ಹಾಕ್ಕೊಂಡು ಮಸಾಲೆ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ನಾವಿವತ್ತು ಹೊರಗಡೆ ಮಾಡ್ತಾಯಿದ್ದೀವಿ. ಇವತ್ತು ಹೊರಗಡೆ ಮಾಡ್ತಾಯಿದ್ದೀವಿ, ಇದೊಂಥರ ಚೆನ್ನಾಗಿರುತ್ತೆ. ಒಳಗಡೆಗೆಲ್ಲ ಸ್ಮೆಲ್ ಹೋಗ್ಬಾರ್ದು ಅಂತ ಹೊರಗಡೆ. ನಾನ್ ವೆಜ್ ತಿಂದೇ ಇರೋರು ಇದ್ದಾರೆ, ಅದಕ್ಕೆ ಅವ್ರಿಗೆ ಸ್ಮೆಲ್ ಆಗಲ್ಲ ಅಂತ ಹೊರಗಡೆ ಮಾಡ್ತಾ ಇದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ. ಕೊತ್ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇದು ಚಿಕನ್, ಇದು ಮೆಂತ್ಯ ಸೊಪ್ಪು, ಇದು ಎಣ್ಣೆ. ಇವತ್ತು ಬೆಳ ಬೆಳಗ್ಗೆನೆ ಎದ್ದು ಬಿರಿಯಾನಿ ಮಾಡ್ತಾ ಇದ್ದೀವಿ, ಶನಿವಾರ ಇವತ್ತು.
ಹ್ಞೂ, ಸಾರು ಅನ್ನ
ಹಾಯ್ ಮೋನಿಶಾ.
ತಂದಿದ್ದೀನಿ ಪ್ಲೇಟ್. ಯಾಕೆ ಪುದೀನ ಸಿಗತ್ತೇನೋ?
ಅಮ್ಮ ಇನ್ನ
ಪುದೀನ ಹಾಕ್ಲಾಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ. ಸ್ಟವ್ ಕಮ್ಮಿ ಮಾಡು ಸ್ವಲ್ಪ, ಇದು ತಳಸಿ ಮೇಲೆ.
ಈಗ ಟಿವಿ ಹತ್ರ.
ಕೈ ಯಾಕೆ ಆಚೆ ಮಾಡ್ತಿದೀವಿ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು.
ಯಾಕೆ ಆಚೆ ಮಾಡ್ತಿದೀವಿ?
ಸ್ವಲ್ಪ ಸ್ಟವ್ ಕಮ್ಮಿ ಮಾಡ್ಕೊಬೇಕು ಸಿಮ್ಮಲ್ಲಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡಿಯುತ್ತೆ. ಹಾಗಾಗಿ
ಯಾಕೆ ಇವತ್ತು ಆಚೆ ಮಾಡ್ತಿದೀವಿ?
ನಾನ್ ವೆಜ್ ಆಚರಣೆ ಮಾಡೋದು. ಅಕ್ಕ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಇಲ್ಲಿ ಹೊರಗಡೆ ಈ ಥರ ಸ್ಟವ್ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಹಾಕ್ಲಾ ಹಾಕ್ಲಾ ಇದು?
ಏನಾಗ್ತೀಯಾ ಸೊಪ್ಪ ತೊಗೊಂಬಾದು, ಪುದೀನ ಕೊತ್ತಂಬರಿ ಇದೆಲ್ಲ
ಹ್ಮ್ ಕೊತ್ತಂಬರಿ
ಅದು ಎಲ್ಲ ಮಿಕ್ಸೆ.
ನಾನೇ ಹಾಕ್ತೀನಿ.
ನಿಧಾನ, ಚೆಲ್ಲಬಾರ್ದು. ಹಾಕ್ಬಿಡು ಫುಲ್ಲು.
ಪೂರ್ತಿ ಜಾಸ್ತಿ ಸಪ್ಪೆ ಆಗುತ್ತಲ್ವ ನಮ್ಮ?
ಇಲ್ಲ ಇಲ್ಲ, ಈಗ ಹಂಗೆ ಅನಿಸುತ್ತೆ, ಆಮೇಲೆ ಫ್ರೈ ಆದಮೇಲೆ. ಪುದೀನ ಮೆಂತ್ಯ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ಬಿರಿಯಾನಿಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ.
ದಪ್ಪ ದಪ್ಪ ಕುಯ್ಬಾರ್ದು. ಇಲ್ಲಿ ಆರಾಮಾಗಿ ಕುತ್ಕೊಂಡು ಇಡ್ಲಿ ತಿನ್ಕೊಂಡು ಮಾಡ್ಕೋಬೋದು.
ಹ್ಞೂ, ಇಲ್ಲೇ ತಿನ್ಕೊಬೋದು ಆರಾಮಾಗಿ. ಇಲ್ಲೇ ಸೋಫಾ ಇದೆ, ಬಿರಿಯಾನಿ ಮಾಡಿಬಿಟ್ಟು ಇಲ್ಲೇ ಕೂತ್ಕೊಂಡು ತಿನ್ಕೊಬೋದು.
ಅಯ್ಯೋ ನಿನ್ನ
ಈಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ.
ನೋಡು, ಇನ್ನೂ ಬರಲಿಲ್ಲ.
ಟೊಮೆಟೊ ಒಂದು ಹಾರನ್ನ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಟೊಮೆಟೊ ಗ್ರೇವಿ. ಈಗ ಟೊಮೆಟೊ ಪೇಸ್ಟ್ ಹಾಕೊತಾ ಇದ್ದೀವಿ, ಟೊಮೆಟೊ ಪ್ಯೂರಿ. ಹೋಗ್ಲಿ ಬಿಡು, ಏನಾಗಲ್ಲ, ಚೆನ್ನಾಗಾಯ್ತದು. ಏನಿದು ತುಪ್ಪನ?
ತುಪ್ಪ.
ಟೊಮೆಟೊ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು.
ಹೋಗಿ ಹೋಗಿದೆ.
ತುಪ್ಪ ಹಾಕಿದ್ದೀವಿ ಸ್ವಲ್ಪ. ನೆಕ್ಸ್ಟ್ ಇದು ಟೊಮೆಟೊ ಸ್ವಲ್ಪ ಬಾಡಿಸ್ಕೊಂಡಾಯಿತು ನೀಟಾಗಿ. ಈಗ ಚಿಕನ್ ಹಾಕ್ಕೊಳ್ಳೋಣ.
ತಳ ಬಿಡ್ತದಲ್ಲ,
ಹ್ಞೂ, ತಳ ಏನು ಹಿಡಿತಾ ಇಲ್ಲ, ತಳ ಎಲ್ಲ ಬಿಡ್ತಾ ಇತ್ತು.
ಅಲ್ಲ ತಳ ಬಿಡ್ತೈತೆ ಎಣ್ಣೆ ಸ್ಮೆಲ್ಲು.
ಹ್ಞೂ ಹ್ಞೂ
ಇದು ಇದೇ ಥರ ಸ್ವಲ್ಪ ಬೇಯಿ ಬೇಡ ಬೇಡವಾ?
ಈಗ ಚಿಕನ್ ಹಾಕ್ಕೊತಾ ಇದ್ದೀವಿ. ಬೇಡ, ಚಿಕನ್ ಹಾಕ್ಕೊಂಡಿದ್ದೀವಿ. ಈಗ ಇದು ಸ್ವಲ್ಪ ಇದರಲ್ಲಿ ಸ್ವಲ್ಪ ಹೊತ್ತು ಬೇಯಲಿ, ಮಸಾಲೆ ಎಲ್ಲ ಹಿಡೀಲಿ.
ಹೇಳ್ತೀನಿ.
ಇಲ್ಲ ಅಂದರೆ ಬಿರಿಯಾನಿಲಿ ಸಪ್ಪೆ ಸಪ್ಪೆ ಥರ ಆಗ್ಬಿಡುತ್ತೆ ಮಸಾಲೆ, ಚಿಕನ್ ಪೀಸಸ್ಸು. ಹಾಗಾಗಿ ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಟೇಸ್ಟ್ ಹೇಗಿದೆ ಅಂತ ತಿಂದು ಆಮೇಲೆ ಹೇಳ್ತೀನಿ. ಅದಕ್ಕೂ ಮಳೆ ನೀರೆಲ್ಲ ಇಲ್ಲಿ ಬರ್ತೈತಂತೆ, ಅದಕ್ಕೆ ಇದೆಲ್ಲ ಹಾಕ್ಸಿದ್ದಾರೆ ಮೆಸ್ ಥರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಈಗ ಉಪ್ಪಿಂದನೇ ರುಚಿ ಬರೋವಂಥದ್ದು. ಸ್ವಲ್ಪ ಸಪ್ಪೆ ಆದ್ರೂ ಅಷ್ಟು ರುಚಿನೇ ಅನಿಸಲ್ಲ ಅಡುಗೆ. ಹಾಗಾಗಿ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಗಾಳಿ ಬರಬಾರ್ದು ಅಂತ ಗೇಟ್ಗೆಲ್ಲ ಬಟ್ಟೆ ಹಾಕಿದ್ದೀವಿ, ಇಲ್ಲಾಂದರೆ ಗಾಳಿಗೆ ಉರಿಯೋದೇ ಇಲ್ಲ ಸ್ಟೌವು. ಹಾಗಾಗಿ ಹಾಂ, ಒಂದು ಸ್ಪೂನಾ ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀವಿ.
ಸಾಕು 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 ಸಾಕು.
ಎರಡು ಸ್ಪೂನು.
ಬೇಡ, ಒಂದು ಸ್ಪೂನ್ ಸಾಕಾ?
ಏ ಎರಡು ಸ್ಪೂನ್ ಹಾಕಿದೀವಿ. ಎರಡು ಹಾಕಿದವಳು.
ಎರಡು ಹಾಕಿದ್ದೀರಾ?
ಹ್ಮ್.
ಎರಡು ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀವಿ. ನಾವಿದು ಎಷ್ಟು ಜನಕ್ಕೆ ಮಾಡ್ತಾ ಇರೋದು?
ಏಯ್ಟ್.
ಎಂಟು ಹತ್ತು.
ಒಂದು ಹತ್ತು ಜನಕ್ಕೆ ಮಾಡ ಆಗೋಷ್ಟು ಬಿರಿಯಾನಿ ಮಾಡ್ತಾ ಇದ್ದೀವಿ. ಚಿಕನ್ ಉಪ್ಪು ಖಾರ ಹಿಡಿಯೋಂಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಉಪ್ಪು ಹಾಕಿಲ್ಲ ಅಲ್ವಾ? ಎಲ್ಲ ಉಪ್ಪು ಹಾಕ್ದಾ?
ಹಾಕಿದ್ದೀನಿ ಹಾಕಿದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ಅಕ್ಕಿ ಹಾಕೊಂಡ್ಮೇಲೆ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾದರೂ ಬೇಕಂದರೆ ಮತ್ತೆ ಹಾಕ್ಕೊಬೇಕು, ಇಲ್ಲ ಅಂದರೆ ಆಮೇಲೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋದು.
ಬಿಡು.
ಹ್ಞೂ ಬಿಸಿ ನೀರು ಹಾಕ್ತಾಯಿದ್ದೀವಿ, ನೀರು ಕಾಯಿಸ್ಕೊಂಡು ಹಾಕ್ತಿದ್ದೀವಿ.
ಯಾಕಂದ್ರೆ ಇದು ಬೇಗ ಆಗ್ಬೇಕಲ್ಲ. ಟೀ
ತಿನ್ನಕ್ಕೆ ಅಳ್ಳಾಡ್ಸೋದಲ್ಲ ಈಗ.
ಹ್ಞೂ
ಈ ಒಂದ್ರ ಮೇಲೆ ಇಕ್ಕಿರೋದಲ್ವಾ, ಅದಕ್ಕೆ.
ಸಾಕು ಅನ್ಸುತ್ತೆ ನೀರು. ಮುದ್ದೆ ಆಗೈತೆ.
ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಹಾಕಿದ್ದೀವಿ. ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಮುದ್ದೆ ಥರ ಆಗ್ಬಿಡುತ್ತೆ. ಬಿಡಿ, ಉದ್ರುದ್ರಾಗಿದ್ರೇ ಸಾಕು ಸಾಕು ಸಾಕು, ಜಾಸ್ತಿ ನೀರು ಬೇಡ.
ಹ್ಞೂ, ಸಾಕಲ್ವಾ?
ಈಗ ಒಂದು ಸ್ವಲ್ಪ ಕುದಿ ಬಂದಮೇಲೆ ಉಪ್ಪು ಖಾರ ನೋಡಿಕೊಂಡು ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಬಿಸಿ ಬಿಸಿ ಬಿರಿಯಾನಿ ರೆಡಿ ಇದೆ. ಬಿರಿಯಾನಿ ರೆಡಿ ಆಯಿತು. ಈಗ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ತಿಂಡಿನೇ, ಈಗ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ಬಿರಿಯಾನಿ ಸೂಪರ್ ಆಗಿತ್ತು, ಟೇಸ್ಟ್ ಮಾಡಿ ಈಗೆಲ್ಲ ರೆಸ್ಟ್ ಮಾಡ್ತಾ ಇದ್ದೀವಿ ಬಿರಿಯಾನಿ ಎಲ್ಲ ತಿನ್ಕೊಂಡು. ಇಲ್ಲಿ ಹೂವು ಎಲ್ಲ ತೊಗೊಂಬರೋಣ ನಾಳೆ ಪೂಜೆಗೆ ಅಂತ ಹೇಳಿಬಿಟ್ಟು ಅಮ್ಮ ನಾನು ಎಲ್ಲ ಈಗ ಹೋಗ್ತಾ ಇದ್ದೀವಿ.
ಎರಡು ಮಿಕ್ಸ್ ಹಾಕ್ಬಿಟ್ರೆ ಅದನ್ನು
ಒಂದೂವರೆ ಕೆ ಜಿ ನೂರು. ನೋಡಿ, ಕಲರ್ ಕಲರ್ ಹೂವು ಇದೆ, ಪಿಂಕು, ರೋಸು, ಸೇವಂತಿಗೆ. ಈ ಸಲ ಹಬ್ಬಕ್ಕೆ ಹೂವು ಏನು ರೇಟ್ ಜಾಸ್ತಿ ಆಗಿರಲಿಲ್ಲ, ಒಂದೂವರೆ ಕೆ ಜಿ ನೂರು ರೂಪಾಯಿ. ನೋಡಿ ಎಷ್ಟೊಂದು ಗುಡ್ಡೆ ಹಾಕ್ಕೊಂಡಿದ್ದಾರೆ. ಏನಿದು ಕಬಾಬ್ ಕೊಡ್ತಾ ಇದ್ದೀರಾ?
ತೊಳ್ತಾ ಇದ್ದೀರಾ? ಬಿಸಿ ಐತಾ ನೋಡು.
ಇದು ಬಿಸಿ ಐತಿದಿಲ್ಲ.
ಯಾವ್ದು ಬೇಕು?
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಊರಿಗೆ ಬಂದ್ವಿ. ಸೊ ನಾಳೆ ನಮ್ಮ ಊರಲ್ಲಿ ಹಬ್ಬ ಇರೋವಂಥದ್ದು, ಹಾಗಾಗಿ ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ ಈಗ ತಾನೇ. ಸೊ ಈಗ ಆಲ್ರೆಡಿ ಫೈವ್ ತರ್ಟಿ ಆಗ್ತಾ ಇದೆ ಟೈಮು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day. Bye bye.